ಸೌಜನ್ಯ ಪರ ಹೋರಾಟಗಾರ ಜಯಂತ್ ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಏನಂದರೆ, ಚಿನ್ನಯ್ಯ ದೂರುದಾರ ಆಗಿದ್ದ, ಈಗ ಅರೆಸ್ಟ್ ಆಗಿದ್ದಾನೆ. ಪೊಲೀಸರ ವಶದಲ್ಲಿರುವಂತಹ ಸಂದರ್ಭದಲ್ಲಿ ಸೌಜನ್ಯ ಕೇಸ್ಗೆ ಮತ್ತು ಸೌಜನ್ಯ ಹೋರಾಟಗಾರರಿಗೂ ಕೂಡ ಆತ ವಂಚಿಸಿದ್ದಾನೆ ಅನ್ನುವಂತಹ ಸೂಕ್ಷ್ಮ ವಿಚಾರವನ್ನು ಬಿ ಎಲ್ ಆರ್ ಪೋಸ್ಟ್ ಕೂಡ ದಾಖಲಿಸಿತ್ತು ತನ್ನ ವರದಿಯಲ್ಲಿ. ಇದರ ಜೊತೆಯಲ್ಲಿ ಈಗ ಜಯಂತ್ ಅವರು ಹೇಳ್ತಿರುವಂಥದ್ದೇನು, ಯಾಕೆ ಈ ಪ್ರಕರಣ ಹಳ್ಳ ಹಿಡಿತಿದೆ? ಕಾರಣ ಚಿನ್ನಯ್ಯನ ಬದಲಾದ ಹೇಳಿಕೆ. ಯಾಕೆ ಬದಲಾಗಿದ್ದಾನೆ, ಆಮಿಷಗಳಿಗೆ ಆತ ಬದಲಾಗಿರಬಹುದು ಅನ್ನೋದು ಜಯಂತ್ ಅವರ ಒಂದು ಆರೋಪ. ಆದರೆ ಆತ ಪ್ರಭಾವಗಳಿಗೆ, ಅದು ಹೆದರಿಕೆ ಇರಬೇಕು ಇರಬಹುದು ಅಥವಾ ಜಯಂತ್ ಅವರ ಪ್ರಕಾರ ಆಮಿಷಗಳೇ ಇರಬಹುದು, ಅವುಗಳಿಗೆ ಬಲಿಯಾಗಿ ಆತ ಹೇಳಿಕೆ ಬದಲಿಸಿರಬಹುದು ಅನ್ನುವಂಥದ್ದು ಇವರ ಆರೋಪ. ಒಂದಂತೂ ಸತ್ಯ, ತನಿಖೆ ಅತ್ಯಂತ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ತುಂಬ ಅನುಭವಿ ಮತ್ತು ನ್ಯಾಯಪರವಾಗಿ ಕೆಲಸ ಮಾಡುವಂತಹ ಅಧಿಕಾರಿಗಳ ಕಡೆಯಿಂದ ನಡೀತಿರೋ ಸಂದರ್ಭದಲ್ಲಿ ಮುಂದಿನ ಆರು ತಿಂಗಳ ಒಳಗಡೆ ಸೌಜನ್ಯ ಕೇಸ್ ಸೇರಿದಂತೆ, ಅದು ಪದ್ಮಲತಾ, ವೇದವಲ್ಲಿ ಅಮ್ಮ ಇರಬಹುದು ಅಥವಾ ಯಮುನಾ, ವಾರಿಜ, ಇವರೆಲ್ಲರ ಕೇಸ್ಗಳಿಗೆ ಆಗದಿದ್ದರು ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ಮಧ್ಯೆ ಯಾರೆಲ್ಲ ಅಲ್ಲಿ ಅತ್ಯಂತ ದಾರುಣವಾಗಿ ದೌರ್ಜನ್ಯಕ್ಕೊಳಗಾಗಿ ಸಾವನ್ನಪ್ಪಿರಬಹುದು, ಸಾವನ್ನಪ್ಪಿದ್ದಾರೆ, ಆ ಭಾಗದ ಆಕ್ರೋಶಿತ ಜನ ಈಗಲೂ ಕೂಡ ಅಲ್ಲಿ ಒಂದಷ್ಟು ಆಗಿತ್ತು. ಆದರೆ ಆ ಸತ್ಯಾಸತ್ಯತೆ ಹೊರಗೆ ಬರಬೇಕು, ಸತ್ಯ ಹೇಳೋದಕ್ಕೆ ಅಲ್ಲಿನ ಜನಕ್ಕೆ ಭಯ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ ಮುಂದಿನ ಆರು ತಿಂಗಳ ಒಳಗೆ ಅನ್ನೋದನ್ನ ಹೇಳಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದು, ಏನೆಲ್ಲ ದಾಖಲೆಗಳಿದಾವೆ, ಪುರಾವೆಗಳಿದಾವೆ, ಅವುಗಳನ್ನು ಆಧರಿಸಿ ಆದಷ್ಟು ಬೇಗ ನಮಗೆ ವರದಿ ಕೊಡಿ ಅನ್ನೋದನ್ನ ಹೇಳ್ತೀವಿ ವಿನಃ ಇಂತಿಷ್ಟು ಅವಧಿಯಲ್ಲಿ ತನಿಖೆ ಮುಗಿಸಬೇಕು ಅಂತ ನಾವು ತಾಕೀತ್ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಕಾಲಮಿತಿಯನ್ನು ನಿಗದಿಪಡಿಸಿರಲಿಲ್ಲ ಅನ್ನುವಂಥದ್ದನ್ನು ಹೇಳ್ತಿರುವಂಥದ್ದು. ಇದರ ಮಧ್ಯೆ ಎಸ್ ಐ ಟಿ ತನಿಖಾಧಿಕಾರಿಗಳು ಅತ್ಯಂತ ಸ್ಪಷ್ಟವಾಗಿ ಹೈಕೋರ್ಟ್ನ ಹಾಲ್ ನಂಬರ್ ಹದಿನಾಲ್ಕರಲ್ಲಿ ಷಡ್ಯಂತ್ರ ಆಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಲಿ, ಆಗಿದೆ ಎನ್ನುವಂತಹ ಆರೋಪವನ್ನಾಗಲಿ ಇದುವರೆಗೂ ಮಾಡಿಲ್ಲ ಅನ್ನುವಂಥದ್ದನ್ನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಗದೀಶ್ ಅವರೇ ನ್ಯಾಯಪೀಠದ ಮುಂದೆ ಹೇಳಿರುವ ಸಂದರ್ಭದಲ್ಲಿ ಒಂದು ಇಲ್ಲಿ ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ವಾತಾವರಣ ಕಾಣಿಸ್ತಿದೆ. ಒಂದು, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗದೆ ಹೋದರೆ, ಹೆಣ್ಣು ಅನ್ನುವಂತಹ ಅತಿ ದೊಡ್ಡ ಧರ್ಮ, ಶ್ರೇಷ್ಠ ಧರ್ಮವನ್ನು ನಾವು ಉಳಿಸದೆ ಹೋದರೆ ಈ ಜಗತ್ತಿನ ಇನ್ಯಾವ ಧರ್ಮಗಳನ್ನು ನಾವು ಉಳಿಸೋದಕ್ಕೆ ಸಾಧ್ಯವಿಲ್ಲ. ಸತ್ಯಮೇವ ಜಯತೆ.